ನನಗೆ ನಮಗೆ ಯಾರನ್ನ ಬೇಕಾದ್ರೂ ಆರಿಸ್ಕೊಳ್ಳೋ ಆಯ್ಕೆ ಇತ್ತು. ಇವಾಗ ರಾಶಿಕಾ ಬಂದ್ರು, ನನಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಇನ್ನೊಬ್ರು ಬರೋವರೆಗೂ ಕಾಯುವಂತ ಒಂದು ಅವಕಾಶ ಇತ್ತು. ಬಟ್ ನನಗೆ ಅಲ್ಲಿ ಏನಾಯ್ತು ಅಂದ್ರೆ, ಒಂದು ಟೈಮ್ ಆಗಿತ್ತು, ಸುಸ್ತಾಗಿತ್ತು, ಮನೆ ಒಳಗಡೆ ಹೋಗ್ಬೇಕು ನೋಡ್ಬೇಕು ಅನ್ನೋ ಕುತೂಹಲ ಇತ್ತು. ಆಮೇಲೆ ಇನ್ನೊಂದು ಕಾಯೋ ಅಂತ ಪೇಷನ್ಸ್ ಇರಲಿಲ್ಲ. ಆಮೇಲೆ ರಾಶಿಕಾ ಬಗ್ಗೆ ನಾನು ವಿಟಿ ನೋಡಿದಾಗ, ಅವ್ರ ಮಾತುಗಳನ್ನೆಲ್ಲ ಕೇಳಿದಾಗ ತುಂಬಾ ಬಬ್ಲಿ ಬಬ್ಲಿ ಹುಡುಗಿ ಅಂತ ಅನಿಸ್ತು. ನಾನು ಒಂದ್ ಸ್ವಲ್ಪ ಸೈಲೆಂಟ್ ಝೋನ್ ಅಲ್ಲಿರೋಳು, ಒಂದ್ ಸ್ವಲ್ಪ ಪ್ರಬುದ್ಧತೆಯಿಂದ ವರ್ತಿಸೋಳು. ಅವರು ಆ ವಯಸ್ಸಿಗೆ ತಕ್ಕಂಗೆ, ಅಂದ್ರೆ ಆ ವಯಸ್ಸಿನಲ್ಲಿ ನಾವು ಹಾಗೆ ಇದ್ವಿ, ವಯಸ್ಸಾಗ್ತಾ ಆಗ್ತಾ ಬೇರೆ ಬೇರೆ ರೀತಿಗಳನ್ನೆಲ್ಲ ನೋಡ್ಕೊಂಡು ಒಂದು ಮೈಗೂಡಿಸ್ಕೊಂಡಿರ್ತೀವಲ್ಲ, ಅವಳು ತುಂಬಾ ಬಬ್ಲಿ ಅನ್ಸಿದ್ಲು, ಓಪನ್ ಆಗಿ ಮಾತಾಡ್ತಾಳೆ ಅಂತ ಅನಿಸ್ತು. ನನ್ಗನ್ನಿಸ್ತು ಮೇ ಬಿ ಅವರ ಶಕ್ತಿ, ಯಾಕಂದ್ರೆ ತುಂಬಾ ಫಿಟ್ ಅಂಡ್ ಫೈನ್ ಆಗಿದ್ರು, ಅವ್ರ ಶಕ್ತಿ ನನ್ನ ಯುಕ್ತಿ ಅದೆಲ್ಲ ನಮ್ಮಿಬ್ರಿಗೂ ಉಪಯೋಗ ಆಗ್ಬಹುದು ಅನ್ನೋ ಒಂದು ಅಂದಾಜ್ ಮೇಲೆ ಅವ್ರನ್ನ ಆರಿಸ್ದೆ. ಬಟ್ ನನಗೆ ರಿಗ್ರೆಟ್ಟೇ ಇಲ್ಲ, ಅಂದ್ರೆ ನನ್ನ ಆಯ್ಕೆ ಬಗ್ಗೆ ತುಂಬಾ ಖುಷಿ ಇದೆ. ಅಂದ್ರೆ ಆಕೆ ವಯಸ್ಸು ಚಿಕ್ಕದಾದ್ರೂ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆದ್ರೂ ತುಂಬಾ ಮುದ್ ಮುದ್ದಾಗಿ ಮಾತಾಡೋ ಹುಡುಗಿ ಆದ್ರೂ ಮೆಚ್ಯೂರಿಟಿ ಇದೆ, ಅರ್ಥ ಮಾಡ್ಕೊಳ್ಳೋ ಅಂತ ಒಂದು ಮನಸ್ಥಿತಿ ಇದೆ. ನಾನ್ ಹೇಳಿದ್ದು, ನಾನ್ ತಿಳಿ ಹೇಳಿದ್ದು, ಆಮೇಲೆ ನನ್ನ ಕಷ್ಟಗಳು ನನ್ನ ಇಷ್ಟಗಳು ಅದನ್ನೆಲ್ಲ ಅಷ್ಟೇ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು. ಅವ್ರದ್ದು ಏನೇನಿದೆ ಅದನ್ನ ಚೆನ್ನಾಗಿ ನನಗೆ ಹೇಳಿದ್ರು, ಅಂದ್ರೆ ನಾನ್ ರಿಸೀವಿಂಗ್ ಎಂಡಲ್ಲಿ ತಗೋಬಹುದು. ಆಮೇಲೆ ನಮ್ಮಿಬ್ರ ಮಧ್ಯೆ ಯಾವತ್ತೂ ಈಗೋ ಕ್ಲಾಶ್ ಆಗ್ಲಿಲ್ಲ, ಅಥವಾ ನಮ್ಮಿಬ್ರ ಮಧ್ಯೆ ಯಾವತ್ತೂ ಸ್ವಾರ್ಥ ಬರ್ಲಿಲ್ಲ. ಅಯ್ಯೋ ನನ್ಗೆ ಹಿಂಗೆ ಮಾಡ್ಬೇಕು, ನೀವು ಬರ್ಲೇಬೇಕು ಅಂತ ಅವಳಾಗ್ಲಿ, ಅಥವಾ ನೋಡು ನಾನು ಹಿಂಗಿಂತ ದೊಡ್ಡವಳು, ನಾನ್ ಹೇಳ್ದಂಗೆ ನೀನ್ ಕೇಳ್ಬೇಕು, ನನ್ಗೆ ಇಲ್ಲೇ ಹೋಗ್ಬೇಕು, ಇಲ್ಲೇ ಕೂತ್ಕೋಬೇಕು, ಅದನ್ನ ನಾನು ಸಾಧ್ಸಕ್ ಹೋಗ್ಲಿಲ್ಲ. ಇಬ್ರು ಒಬ್ರನ್ನೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ಅದಕ್ಕೆ ಸುದೀಪ್ ಸರ್ ಒಂದ್ಸತಿ ಹೇಳಿದ್ದಾರೆ, ಮೋಸ್ಟ್ ಹ್ಯಾಪನಿಂಗ್ ಜಂಟಿ ಅಂತ ಹೇಳಿದ್ರು ಒಂದ್ಸತಿ.